ದೇಶಾದ್ಯಂತ ಗ್ರಾಹಕರ ಕುಂದುಕೊರತೆಗಳನ್ನು ಪರಿಣಾಮಕಾರಿಯಾಗಿ ಬಗೆಹರಿಸಿ ಸಕಾಲಕ್ಕೆ ಪರಿಹಾರ ನೀಡುವ ಕಾರ್ಯದಲ್ಲಿ ಭಾರತ ಸರ್ಕಾರದ ಗ್ರಾಹಕ ವ್ಯವಹಾರಗಳ ಇಲಾಖೆಯ ಪ್ರಮುಖ ಉಪಕ್ರಮವಾದ ರಾಷ್ಟ್ರೀಯ ಗ್ರಾಹಕ ಸಹಾಯವಾಣಿ ಎನ್ಸಿಎಚ್ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ. 2025ರ ಏಪ್ರಿಲ್ 25ರಿಂದ ಡಿಸೆಂಬರ್ 26ರವರೆಗಿನ 8 ತಿಂಗಳ ಅವಧಿಯಲ್ಲಿ 31 ವಲಯಗಳಲ್ಲಿ 67,265 ಗ್ರಾಹಕರ ಕುಂದುಕೊರತೆಗಳನ್ನು ಪರಿಹರಿಸಿ 45 ಕೋಟಿ ರೂಪಾಯಿ ಮೊತ್ತ ಮರುಪಾವತಿ ಮಾಡುವಲ್ಲಿ ಯಶಸ್ವಿಯಾಗಿದೆ. ಇ-ಕಾಮರ್ಸ್ ವಲಯವು ಅತಿ ಹೆಚ್ಚು 39,965 ಕುಂದುಕೊರತೆಗಳನ್ನು ಪರಿಹರಿಸಿ 32 ಕೋಟಿ ರೂಪಾಯಿ ಮರುಪಾವತಿಸಿದೆ. ಸಾರಿಗೆ ಮತ್ತು ಪ್ರವಾಸೋದ್ಯಮ ವಲಯವು 3.5 ಕೋಟಿ ರೂಪಾಯಿ ಮೊತ್ತವನ್ನು ಮರುಪಾವತಿಸಿ 4,050 ಕುಂದುಕೊರತೆ ಪ್ರಕರಣಗಳನ್ನು ಪರಿಹರಿಸಿದೆ. ಬಳಿಕ ಏಜೆನ್ಸಿ ಸೇವೆಗಳು, ವಿದ್ಯುತ್ ಉತ್ಪನ್ನಗಳು, ವಿಮಾನಯಾನ ಸಂಸ್ಥೆಗಳ ವಲಯಗಳು ಅಗ್ರ 5 ಸ್ಥಾನದಲ್ಲಿರುವ ವಲಯಗಳಾಗಿದ್ದು, ಎನ್ಸಿಎಚ್ ಈ ವಲಯಗಳ ಕುಂದುಕೊರತೆಗಳನ್ನು ಪರಿಹರಿಸಿದ್ದು ಗ್ರಾಹಕರಿಗೆ ಶೀಘ್ರ ನ್ಯಾಯ ಒದಗಿಸುವಲ್ಲಿ ಮಹತ್ತರ ಪಾತ್ರ ವಹಿಸಿದೆ.